ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಗರುಡ ಪುರಾಣದ ಪ್ರಕಾರ ಆತ್ಮಹತ್ಯೆ ಹಾಗೂ ಅಕಾಲಿಕ ಮರಣ ಹೊಂದಿದ ಆತ್ಮಗಳಿಗೆ ಏನು ಶಿಕ್ಷೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕಾಲಿಕ ಮರಣ ಹೊಂದಿದರೆ ಆ ಆತ್ಮ ಏನಾಗುತ್ತದೆ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಹಲವು ಬಾರಿ ಸೃಷ್ಟಿಯಾಗಿರಬಹುದು. ಗರುಡ ಪುರಾಣದ ಪ್ರಕಾರ ಅಕಾಲಿಕ ಮರಣ ಮತ್ತು ಅದರ ಶಿಕ್ಷೆ ಏನು, ಅದರಲ್ಲೂ ಆತ್ಮಹತ್ಯೆ ಮಾಡಿಕೊಂಡವರ ಆತ್ಮಗಳ ಪಾಡೇನು ಅನ್ನೋದನ್ನು ವಿವರಿಸ್ತಾ ಇದ್ದೇನೆ. ಗರುಡ ಪುರಾಣವು ಹಿಂದೂ ಧರ್ಮದ 18 ಮಹಾಪುರಾಣಗಳಲ್ಲಿ ಒಂದಾಗಿದೆ. ಇದನ್ನು ವೈಷ್ಣವ ಪಂಥಕ್ಕೆ ಸಂಬಂಧಿಸಿದ ಮಹಾಪುರಾಣ ಎಂದು ಕರೆಯುತ್ತಾರೆ. ಈ ಪುಸ್ತಕವು ಸಾವಿನ ನಂತರ ಮೋಕ್ಷವನ್ನು ನೀಡುವುದರ ಕುರಿತು ಹೇಳುತ್ತದೆ. ಗರುಡ ಪುರಾಣದಲ್ಲಿ ಭಗವಾನ್ ವಿಷ್ಣು ಮತ್ತು ಪಕ್ಷಿಗಳ ರಾಜ ಗರುಡನ ನಡುವಿನ ಸಂಭಾಷಣೆಯನ್ನು ಜೀವನ, ಮರಣ, ಸ್ವರ್ಗ, ನರಕ ಮತ್ತು ಸಾವಿನ ನಂತರದ ಆತ್ಮದ ಬಗ್ಗೆ ವಿವರಿಸಲಾಗಿದೆ. ಗರುಡ ಪುರಾಣದಲ್ಲಿ ಮರಣದ ಸಮಯದಲ್ಲಿ, ಅಂದರೆ ಮರಣದ ಸಮಯ ಹತ್ತಿರ ಬಂದಾಗ ಜೀವಾತ್ಮದಿಂದ ಜೀವ ಮತ್ತು ದೇಹವನ್ನು ಬೇರ್ಪಡಿಸಲಾಗುತ್ತದೆ ಎಂದು ಹೇಳಲಾಗಿದೆ. ಪ್ರತಿಯೊಬ್ಬ ಮನುಷ್ಯನ ಜನನ ಮತ್ತು ಮರಣದ ಸಮಯವನ್ನು ನಿಗದಿಪಡಿಸಲಾಗಿದೆ. ಅದನ್ನು ಪೂರ್ಣಗೊಳಿಸಿದ ನಂತರ ಅವನು ಮೋಕ್ಷವನ್ನು ಪಡೆಯುತ್ತಾನೆ ಎಂದು ಇದರಲ್ಲಿ ಹೇಳಲಾಗಿದೆ. ಆದರೆ ಯಾರಾದರೂ ಅಕಾಲಿಕ ಮರಣ ಹೊಂದಿದರೆ ಆ ಆತ್ಮ ಏನಾಗುತ್ತದೆ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಹಲವು ಬಾರಿ ಹುಟ್ಟಿರಬಹುದು. ಗರುಡ ಪುರಾಣದ ಪ್ರಕಾರ ಅಕಾಲಿಕ ಮರಣ ಮತ್ತು ಅದರ ಶಿಕ್ಷೆ ಏನು ಗೊತ್ತೇ? ಸಾವು ಮತ್ತು ಅಕಾಲಿಕ ಮರಣದ ನಡುವಿನ ವ್ಯತ್ಯಾಸ. ಗರುಡ ಪುರಾಣದ ಪ್ರಕಾರ ವ್ಯಕ್ತಿಯ ಜೀವನದ 7 ಚಕ್ರಗಳನ್ನು ನಿಗದಿಪಡಿಸಲಾಗಿದೆ. ಈ ಚಕ್ರವನ್ನು ಪೂರ್ಣಗೊಳಿಸಿದ ನಂತರ ಮರಣ ಹೊಂದಿದ ವ್ಯಕ್ತಿಯು ಮೋಕ್ಷವನ್ನು ಪಡೆಯುತ್ತಾನೆ ಮತ್ತು ಈ ಚಕ್ರವನ್ನು ಪೂರ್ಣಗೊಳಿಸದವನು ಅಕಾಲಿಕ ಮರಣವನ್ನು ಪಡೆಯುತ್ತಾನೆ. ಅಂತಹವರ ಆತ್ಮವು ಮರಣಾನಂತರ ಅನೇಕ ರೀತಿಯ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಅಕಾಲಿಕ ಮರಣ ಎಂದರೇನು? ಅಕಾಲಿಕ ಮರಣಕ್ಕೆ ಯಾವ ಶಿಕ್ಷೆಯನ್ನು ನೀಡಲಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳುವ ಮೊದಲು ಗರುಡ ಪುರಾಣದಲ್ಲಿ ಅಕಾಲಿಕ ಮರಣದ ವರ್ಗದಲ್ಲಿ ಯಾವ ಮರಣವನ್ನು ಇರಿಸಲಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದು ಅವಶ್ಯಕ. ಗರುಡ ಪುರಾಣದ ಅವಲೋಕನ ಅಧ್ಯಾಯವು ಹಸಿವಿನಿಂದ ಸತ್ತರೆ, ಹಿಂಸಾತ್ಮಕ ಪ್ರಾಣಿಯಿಂದ ನೇಣು ಹಾಕಿಕೊಂಡು, ವಿಷ ಕುಡಿದು, ಬೆಂಕಿಯಿಂದ, ನೀರಿನಲ್ಲಿ ಮುಳುಗಿ, ಆಕಸ್ಮಿಕವಾಗಿ ಅಥವಾ ಆತ್ಮಹತ್ಯೆಯಿಂದ ಸತ್ತರೆ ನಂತರ ಅವನು ಅಕಾಲಿಕ ಮರಣವನ್ನು ಪಡೆಯುತ್ತಾನೆ. ಈ ಎಲ್ಲ ಸಾವುಗಳಲ್ಲಿ ಆತ್ಮಹತ್ಯೆಯನ್ನು ಗರುಡ ಪುರಾಣದಲ್ಲಿ ಅತ್ಯಂತ ಅಸಹ್ಯಕರ ಮತ್ತು ಖಂಡನೀಯ ಅಕಾಲಿಕ ಮರಣ ಎಂದು ವಿವರಿಸಲಾಗಿದೆ. ಭಗವಾನ್ ವಿಷ್ಣುವು ದೈವಿಕ ಅವಮಾನದೊಂದಿಗೆ ಆತ್ಮಹತ್ಯೆಯನ್ನು ನವೀಕರಿಸಿದ್ದಾನೆ.
ಅಕಾಲಿಕ ಮರಣ ಹೇಗೆ ಸಂಭವಿಸುತ್ತದೆ? ಕೆಲವರು ತಾವೇ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ ಮತ್ತು ಅಕಾಲಿಕ ಮರಣವನ್ನು ಪಡೆಯುತ್ತಾರೆ. ಕೆಲವರು ಅಪಘಾತಗಳಿಗೆ ಬಲಿಯಾಗುತ್ತಾರೆ. ಈ ಬಗ್ಗೆ ಪ್ರಾಚೀನ ವೇದಗಳು ಮತ್ತು ಪುರಾಣಗಳಲ್ಲಿ ಒಬ್ಬ ವ್ಯಕ್ತಿಯು 100 ವರ್ಷಗಳ ಕಾಲ ಬದುಕಬಹುದು ಎಂದು ಹೇಳಲಾಗಿದೆ. ಆದರೆ ಖಂಡನೀಯ ಕಾರ್ಯಗಳನ್ನು ಮಾಡುವವರು ಶೀಘ್ರದಲ್ಲೇ ನಾಶವಾಗುತ್ತಾರೆ. ಜೀವನದಲ್ಲಿ ಮಾಡಿದ ಅನೇಕ ಪ್ರಮುಖ ದೋಷಗಳಿಂದ ವ್ಯಕ್ತಿಯ ವಯಸ್ಸು ಕಡಿಮೆಯಾಗುತ್ತದೆ ಮತ್ತು ಅವರು ಅಕಾಲಿಕ ಮರಣವನ್ನು ಪಡೆಯುತ್ತಾರೆ. ಅಂತಹ ಜನರ ಆತ್ಮವು ನಿರ್ದಿಷ್ಟ ಸಮಯದ ಮೊದಲು ಯಮಲೋಕಕ್ಕೆ ಹೋಗುತ್ತದೆ. ಗರುಡ ಪುರಾಣದಲ್ಲಿ ಅಕಾಲಿಕ ಮರಣದ ಶಿಕ್ಷೆ ಹೇಗಿರುತ್ತದೆ? ಅಕಾಲಿಕ ಮರಣ ಹೊಂದಿದ ಜನರು ಸ್ವಾಭಾವಿಕವಾಗಿ ಸಾಯುತ್ತಾರೆ. ಅವರ ಆತ್ಮವು 3, 10, 13 ಅಥವಾ 40 ದಿನಗಳಲ್ಲಿ ಮತ್ತೊಮ್ಮೆ ದೇಹವನ್ನು ತೆಗೆದುಕೊಳ್ಳುತ್ತದೆ. ಆದರೆ ಆತ್ಮಹತ್ಯೆಯ ಅಪರಾಧವನ್ನು ಮಾಡಿದವರ ಆತ್ಮವು ಅದರ ಅವಧಿಯನ್ನು ದೇವರಿಂದ ನಿರ್ಧರಿಸುವವರೆಗೆ ಅಲೆದಾಡುತ್ತಲೇ ಇರುತ್ತದೆ. ಅಂತಹ ಆತ್ಮವು ಸ್ವರ್ಗ ಅಥವಾ ನರಕವನ್ನು ಪಡೆಯುವುದಿಲ್ಲ. ಅವನ ಆತ್ಮವು ಪ್ರಪಂಚ ಮತ್ತು ಇತರ ಪ್ರಪಂಚದ ನಡುವೆ ಅಲೆದಾಡುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಅಕಾಲಿಕ ಮರಣ ಹೊಂದಿದ ಆತ್ಮಗಳಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ನಂತರ ರೂಪುಗೊಳ್ಳುವ ಆತ್ಮಗಳಿಗೆ ದೇವರಿಂದ ಯಾವುದೇ ರೀತಿಯ ದಯೆ ಎನ್ನುವಂತಹದ್ದು ಇರುವುದಿಲ್ಲ. ಅಂತಹ ಆತ್ಮಗಳು ಸ್ವರ್ಗವಾಗಲಿ ನರಕವಾಗಲಿ ದೊರೆಯದೆ ಅಪರಾಧಿ ಆತ್ಮಗಳಾಗಿ ಅಲೆದಾಡಬೇಕಾಗುತ್ತದೆ. ಆತ್ಮಹತ್ಯೆ ಮಾಡಿಕೊಂಡವರ ಆತ್ಮವು ತಕ್ಷಣವೇ ಮುಕ್ತಿ ಅಥವಾ ಪುನರ್ಜನ್ಮವನ್ನು ಪಡೆಯುವುದಿಲ್ಲ. ಆತ್ಮದ ಪ್ರಯಾಣವು ಹೆಚ್ಚು ಕಷ್ಟಕರ ಹಾಗೂ ವೇದನಾಪೂರ್ಣಕವಾಗಿ ಇರುತ್ತದೆ. ಆತ್ಮಹತ್ಯೆಯ ನಂತರ ಆತ್ಮದ ಪ್ರಯಾಣ. ಆತ್ಮ ತನ್ನ ದೇಹವನ್ನು ತ್ಯಜಿಸಿದ ನಂತರ ಒಂದು ಅತೃಪ್ತ ಸ್ಥಿತಿಯಲ್ಲಿ ಸಿಕ್ಕಿಬೀಳುತ್ತದೆ. ಈ ಸ್ಥಿತಿಯಲ್ಲಿ ಆತ್ಮ ಭೌತಿಕ ಲೋಕದ ಬದಲಾವಣೆಗಳನ್ನು ನೋಡಲು ಶಕ್ತಿಯುತವಾಗಿದ್ದು, ತಾನು ಮಾಡಿದ ಕೃತ್ಯವನ್ನು ಪಶ್ಚಾತ್ತಾಪಿಸುವ ಸ್ಥಿತಿಯಲ್ಲಿ ಇರುತ್ತದೆ. ಆತ್ಮ ತನ್ನ ಪಾಪಕರ್ಮಗಳ ಫಲವನ್ನು ಅನುಭವಿಸಲು ನರಕಯಾತನೆಗೆ ಒಳಗಾಗುತ್ತದೆ. ಆತ್ಮಹತ್ಯೆ ಮಾಡಿರುವ ಆತ್ಮಗಳು ವಿಶೇಷವಾಗಿ ಅತೃಪ್ತ, ದುಃಖಿತ ಹಾಗೂ ಭ್ರಾಮಕ ಸ್ಥಿತಿಯಲ್ಲಿ ನಡೆಯುತ್ತವೆ. ಆತ್ಮ ನಶ್ವರ ದೇಹವನ್ನು ತ್ಯಜಿಸಿದ ನಂತರ ಪಿತೃಲೋಕದಲ್ಲಿ ನಿರ್ದಿಷ್ಟ ಅವಧಿಯವರೆಗೆ ತಾಳ್ಮೆಯಿಂದ ಕರ್ಮಫಲ ಅನುಭವಿಸಬೇಕಾಗುತ್ತದೆ. ಆತ್ಮ ಪುಣ್ಯ ಮತ್ತು ಪಾಪಕರ್ಮಗಳ ಅನುಸಾರವಾಗಿ ಪುನರ್ಜನ್ಮ ನಿರ್ಧಾರವಾಗುತ್ತದೆ. ಆತ್ಮಹತ್ಯೆ ಮಾಡಿದವರು ಸಾಮಾನ್ಯವಾಗಿ ತೀವ್ರವಾದ ದುಃಖ ಅಥವಾ ಅಪೂರ್ಣ ಆಸೆಗಳೊಂದಿಗೆ ಪುನರ್ಜನ್ಮ ಪಡೆಯುತ್ತಾರೆ. ಪುನರ್ಜನ್ಮ. ಪುನರ್ಜನ್ಮವು ಆತ್ಮನ ಕರ್ಮಫಲದ ಅನುಸಾರವಾಗಿದ್ದು, ಅದು ಮಾನವ ಜನ್ಮ, ಪ್ರಾಣಿ ಅಥವಾ ಇನ್ನಿತರ ರೂಪಗಳಲ್ಲಿಯೂ ಆಗಬಹುದು. ಈ ಪುನರ್ಜನ್ಮದಲ್ಲಿ ಮುಂಚಿನ ಜನ್ಮದ ಪಾಪದ ಫಲವಾಗಿ ಆತನಿಗೆ ನಾನಾ ಬಾಧೆಗಳು ಎದುರಾಗಬಹುದು.
ಮುನಿಗಳು ಮತ್ತು ಗರುಡ ಪುರಾಣದ ಉಪದೇಶ. ಗರುಡ ಪುರಾಣದಲ್ಲಿ ಆತ್ಮಹತ್ಯೆಯನ್ನು ತೀವ್ರವಾಗಿ ವಿರೋಧಿಸಲಾಗಿದ್ದು, ಇಹಲೋಕದ ಸಂಕಟಗಳಿಗೆ ಸಹನೆ ತಾಳುವುದು ಹಾಗೂ ಧರ್ಮಪಾಲನೆ ಮಾಡುವುದೇ ಉನ್ನತ ಮಾರ್ಗ ಎಂದು ಉಪದೇಶಿಸಲಾಗಿದೆ. ಆತ್ಮಹತ್ಯೆಯಿಂದ ಮುಕ್ತಿ ಪಡೆಯಲು ಪಿತೃಶಾಂತಿ ಪೂಜೆ, ದಾನ ಧರ್ಮ ಮತ್ತು ಪ್ರಾಯಶ್ಚಿತ್ತ ವಿಧಿಗಳನ್ನು ಮಾಡುವುದರಿಂದ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಹೇಳಲಾಗಿದೆ. ಗರುಡ ಪುರಾಣದ ಸಾರಾಂಶ. ಗರುಡ ಪುರಾಣದ ಪ್ರಕಾರ ಆತ್ಮಹತ್ಯೆ ಮಾಡಿದವರ ಆತ್ಮವು ತೀವ್ರ ಸಂಕಟ ಅನುಭವಿಸಿ ಪಾಪಫಲ ಭೋಗಿಸಿದ ಬಳಿಕ ಪುನರ್ಜನ್ಮಕ್ಕೆ ತಯಾರಾಗುತ್ತದೆ. ಮನಸ್ಸಿನ ಸಂಕಟಗಳನ್ನು ನಿಭಾಯಿಸಲು ಧರ್ಮ, ಭಕ್ತಿ ಮತ್ತು ಸಾಮೂಹಿಕ ಸಹಕಾರವೇ ಶ್ರೇಯಸ್ಕರ ಮಾರ್ಗ ಎಂದು ಪುರಾಣವು ಸಂದೇಶ ನೀಡುತ್ತದೆ. ಹರೇ ಕೃಷ್ಣ.